ಎಷ್ಟು ಗೊತ್ತಿದೆಯೋ ಅಷ್ಟೇ ನನಗೆ ಗೊತ್ತಿರೋದು.
ಯಾಕಂದ್ರೆ ಇಷ್ಟು ದಿನ ಚರ್ಚೆ ಇರಲಿಲ್ಲ ಈಗ.
ಆದ್ದರಿಂದ ನೀವು ಯಾವತ್ತನ ಸಿಕ್ಕಿದಾಗ ಶಿವಕುಮಾರ್ ಅವ್ರನ್ನ ಕೇಳಿ.
ಇಲ್ಲ, ಈಗ ನೀವು ಸೀನಿಯರ್ ಲೀಡರ್ ಸರ್ Congress, ಯತೀಂದ್ರ ಅವ್ರು ಸ್ಟೇಟ್ಮೆಂಟ್ ಕೊಟ್ಮೇಲೆ DK ಅವ್ರು ಡೆಲ್ಲಿಗೆ ಹೋಗ್ತಾರೆ ಅಂದಮೇಲೆ ಏನೋ ಒಂದು ಇರುತ್ತೆ ಅಂತ.
ಗೊತ್ತಿಲ್ಲ, ಅವ್ರು ಬಂದಾಗ ನೀವೇ ಕೇಳಿ.
ಸರ್, ನೀವು ಗೊತ್ತಿಲ್ಲ ಅನ್ನೋ ಅರ್ಥದ ಹೂನಾ ಹಾನ ಸರ್?
ಸರ್, ಈಗ ಸರ್, ಜಮೀರ್ ಅವರು 2028 ತನಕ CM Siddaramaiah ಇರ್ತಾರೆ. ಮುಂದೆ ಮುಂದೆ ಬೇಕಾದ್ರೆ ಬೀದಿ ದಾಸಯ್ಯ ಅವರು CM ಮಾಡಿ, ಇಂಡೈರೆಕ್ಟ್ DK ಅವ್ರಿಗೆ ಬೀದಿ ದಾಸಯ್ಯ ಅಂದ್ರೆ ಸರ್ ಏನು?
ನೀವು ಅವ್ರು ಬಂದಾಗ ಅವ್ರನ್ನೇ ಕೇಳಿ, ಜಮೀರ್ ಅವ್ರಿಗೆ.
ಅಲ್ಲ ಸರ್, ಎಲ್ಲ ಅವ್ರನ್ನೇ ಕೇಳಿದ್ರೆ ನಿಮ್ಮ ರಿಯಾಕ್ಷನ್ ಏನು ಸರ್?
ಸರ್, ಯಾಕೋ ನಿಮ್ಮ ಮೌನ ಭಾಳ ಚೇಂಜಸ್, ಭಾಳ ಬದಲಾವಣೆ ಕಾಣಕತ್ತದ.
ನಮ್ಮ
ನಿಮ್ಮ ನಾಯಕರ ಬದಲಾವಣೆ.
ರಿಯಾಕ್ಷನ್ ಆ ರೀತಿ ಎಲ್ಲ ಮಾತಾಡಬಾರ್ದು. ನಾವು ಏನೇ ಮಾತಾಡಿದ್ರು ಪಕ್ಷಕ್ಕೆ ಹಾನಿ ಆಗುತ್ತೆ, ಅದರಿಂದ ಮಾತಾಡಲ್ಲ.
ಅಂದ್ರೆ ಸರ್, 2028ರಲ್ಲಿ ಸಿದ್ದರಾಮಯ್ಯ ಇರ್ತಾರ ಏನೋ ನಾಯಕತ್ವ ಬದಲಾವಣೆ ಆಗುತ್ತೆ ಸರ್?
ಇಲ್ಲ
ನೋಡಿ, ನಿಮಗೆ ಗೊತ್ತಾಗುತ್ತೆ.
ಸರ್,
ಆಯ್ತು ಬಿಡಿ ಸರ್, ನೀವು ಮಾತು.
ಸರ್, ಎಲ್ಲಕ್ಕೂ
ಉಪಮುಖ್ಯಮಂತ್ರಿಗಳು ಬಹಿರಂಗವಾಗಿ ಹೇಳಕತ್ತಾರ ಸರ್, ನಾ ರಾಜಕೀಯ ಮಾಡಕ್ ಬಂದಿದ್ದೀನಿ ಅಂತ ಹೇಳಿ.
ಇದು ಏನಾದರೂ ಇಲ್ಲಿ ಏನಕ್ಕೆ ಬಂದಿದ್ದೀರ ಅನ್ನೋದು ಕೇಳೋದು ಬಿಟ್ಬಿಟ್ಟು ಬರೀ ಡೆಲ್ಲಿ ಕಥೆನೇ ಕೇಳ್ತೀರ ನೀವು.
ಈಗ ಇನ್ನೊಂದು
ಅಲ್ಲ, ನಡೀತಾ ಇದೆ ಹೌದು,
ಇಲ್ಲ ಸರ್,
ಸರ್, ಈಗ
ಅದೇ ಕೇಳಬೇಕಲ್ಲ ಸರ್.
ನಿಮ್ಮ Congress ಪಕ್ಷದ ಒಂದು ಡೆಲ್ಲಿಗೆ ಶಿಫ್ಟ್ ಆಗಿದೆ ಸರ್.
ರಾಜಕೀಯ ಡೆವಲಪ್ಮೆಂಟ್ ಅಲ್ಲ ಸರ್, ಡೆವಲಪ್ಮೆಂಟ್ ಅಲ್ಲ ಸರ್.
ಈಗ ನಿಮ್ಮದು Congress ದು ಡೆಲ್ಲಿಗೆ ಶಿಫ್ಟ್ ಆಗಿದೆ ಸರ್.
ಈಗ ಸರ್, ಈಗ ನೀವು ಸೀನಿಯರ್ ಲೀಡರು, ಈಗ DK Shivakumar ನಾನು CM ಆಗ್ತೀನಿ ಅಂತ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಈಗ ನಿಮ್ಗೆ CM ಆಗೋ ಆಸೆ ಏನಿಲ್ವಾ ಸರ್?
ನಮ್ಗೆ ನೀವು ಕೇಳ್ತೀರ ಅಷ್ಟೇ ಹಾಗೆ ಅಂತ, ಬೇರೆ ಯಾರೂ ಹೇಳಲ್ಲ.
ಹೇಳ್ಬಿಡಿ, ಒಂದು ಆಗ್ಬಿಡ್ಲಿ ಇತಿಹಾಸ. ನಿಮ್ಗೆ ಆಸೆ ಇಲ್ವಾ ಸರ್? ರಾಜಕೀಯದಲ್ಲಿ ಆಸೆ ಇರುತ್ತಲ್ಲ ಸರ್, ನಿಮ್ಗೇನಿಲ್ವಾ ಸರ್?
ಆಸೆ ಪಟ್ಟಿದ್ದೆಲ್ಲ ಆಗುತ್ತಾ? ಈಗ ನೀವು ಏನೇನೋ ಆಸೆ ಪಟ್ಟಿರ್ತೀರ, ಆಗುತ್ತಾ?
ಈಗ ನೀವು ಮೂಲ Congress ಸಿಗವರು.
ಅಂದ್ರೆ ನಿಮ್ಮ ಮಾತಿನ DK ಅವ್ರು ಆಗಲ್ಲ ಅಂತ ಅರ್ಥ.
ನಾನು ಆ ರೀತಿ ಎಲ್ಲ ಏನೂ ಹೇಳೋಕ್ಕಾಗಲ್ಲ. ಮಾಧ್ಯಮದವರು ಇದನ್ನೆಲ್ಲ ಹೆಚ್ಚು ನೀವು ಮಾತಾಡ್ತಾ ಇದ್ದರೆ ನೀವು ರಾಜ್ಯದ ಅಭಿವೃದ್ಧಿ ಬಗ್ಗೆ ಹೆಚ್ಚು ಸ್ವಲ್ಪ ನೀವು ಕೂಡ ಗಮನ ಹರಿಸಿ ಅಂತ ನಿಮಗೆ ಮನವಿ ಮಾಡ್ತೀನಿ.
ಸರ್, ನಿಮ್ಮ ನಾಯಕರು ಮಾತಾಡ್ತಿದ್ದಾರೆ ಸರ್, ಅದನ್ನ ನಾವು ನಿಮ್ಗೆ ಹೇಳ್ತಾ ಇದೀವಿ ಸರ್.
ಅಲ್ಲ ಸರ್, 6 ತಿಂಗಳಿಂದ ತಾವೇ ರಾಜ್ಯದ ಸರ್ಕಾರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ, ಬರೀ ನಾಯಕ ಬದಲಾವಣೆ ಚರ್ಚೆ ಸರ್.
ನಿಮ್ಮ ನಾಯಕರುಗಳು ಭಾಳಷ್ಟು ಜನ ಮಾತಾಡ್ತಿದ್ದಾರೆ
ನಾನು ಯಾವತ್ತೂ ಅಭಿವೃದ್ಧಿ ಬಗ್ಗೆನೇ ಮಾತಾಡೋದು.
ಸರ್. ನೀವಲ್ಲ ಸರ್, ನಿಮ್ಮ ನಾಯಕರು
ಇಲ್ಲ, ಸಾಕಷ್ಟು ಶಾಸಕರು ಮಾತಾಡ್ತಿದಾರೆ ಸರ್. ಒಬ್ರು DK.
CID
ಸರಿ.
ಕೇಳಿದರು CID arrest ಮಾಡಬೇಕು ಅಂತ. ಈಗ ಎಲ್ಲ ಕೋರ್ಟಲ್ಲೂ ಕೂಡ ಬೇಲ್ ಸಿಗದೇ ಇದ್ದರಿಂದ ಸಹಜವಾಗಿ ಅರೆಸ್ಟ್ ಆಗಿದೆ.
ಈಗ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಕೆಲವೊಂದಿಷ್ಟು ಚರ್ಚೆ ನಡೀತಾ ಇದೆ.
ಅದೆಲ್ಲ ಏನು ಗೊತ್ತಿಲ್ಲಪ್ಪ, ಏನು ಕೇಳಬೇಡಿ. ನೋಡಿ, ನಿಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, ಅವ್ರನ್ನ ಕೇಳಿ.
ಅವರು.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.